ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyasri Channabasavannasriganga ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಶೇಂಗಾ ಬೀಜದ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದಕ್ಕೆ ಕಡಲೆ ಬೀಜ ಅಂತಲೂ ಕೂಡ ಕರೀತಾರೆ. ನಮ್ಮ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಗ್ರೌಂಡ್ನಟ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಈ ಶೇಂಗಾ ಬೀಜದಲ್ಲಿ ಅದ್ಭುತವಾಗಿರ್ತಕ್ಕಂಥ ಪೋಷಕ ಸತ್ವಗಳನ್ನು ನಾವು ಕಾಣಬಹುದು. ಇದರಲ್ಲಿ ಡೈಟ್ರಿ ಫೈಬರ್ ಯಥೇಚ್ಛವಾಗಿ ಕಾಣಬಹುದು, ಮ್ಯಾಗ್ನೀಷಿಯಂ ಅಂಶವನ್ನು ಕಾಣಬಹುದು, ಹಾಗೂ ಇದರಲ್ಲಿ ವಿಟಮಿನ್ ಕ್ಯಾಲ್ಸಿಯಮನ್ನು ಕಾಣಬಹುದು, ವಿಟಮಿನ್ B6 ಅನ್ನು ಕಾಣಬಹುದು, ಐರನ್ ಯಥೇಚ್ಛವಾಗಿ ಇದರಲ್ಲಿದೆ. ಹೀಗೆ ಇಷ್ಟೆಲ್ಲ ಪೋಷಕ ಸತ್ವಗಳನ್ನು ಹೊಂದಿರತಕ್ಕಂಥ ಹಾಗೂ ಹಲವಾರು ಮೈಕ್ರೋ ನ್ಯೂಟ್ರಿಷನ್ಸ್ಗಳನ್ನು ಹೊಂದಿರತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಆಹಾರ ಕಡಲೆ ಬೀಜ, ಅರ್ಥಾತ್ ಶೇಂಗಾ ಬೀಜ. ಇದನ್ನು ನಾವು ಹೇಗೆ ಬಳಸಬೇಕು? ನೆನೆಸಿ ಬಳಸಿದರೆ ಅದರಲ್ಲಿ ಜೀವ ವಿಕಾಸ ಆಗುತ್ತೆ. ನೆನೆಸಿರುವ ಶೇಂಗಾ ಬೀಜವನ್ನು ಒಂದು ಮುಷ್ಟಿ ತಿನ್ನೋದ್ರಿಂದ ಏನೆಲ್ಲ ಲಾಭಗಳಾಗ್ತವೆ ಅನ್ನೋದನ್ನು ನಾವಿವತ್ತು ನೋಡೋಣ. ಇದರಲ್ಲಿರ್ತಕ್ಕಂಥ ಐರನ್ ಅಂಶ ನಮ್ಮ ಶರೀರದಲ್ಲಿ ರಕ್ತದ ಉತ್ಪತ್ತಿಯನ್ನು, ಹಿಮೋಗ್ಲೋಬಿನ್ ಅಂತಕ್ಕಂಥ ರಕ್ತದ ಉತ್ಪತ್ತಿಯನ್ನು, ಹಲವಾರು ಬ್ಲಡ್ಡಿನ ಎಲ್ಲ ಕಾಂಪೊನೆಂಟ್ಸ್ಗಳನ್ನು ಇದರಲ್ಲಿ ಐರನ್ ಇರೋದ್ರಿಂದ ಇದು ಎಲ್ಲ ಬ್ಲಡ್ ಕಾಂಪೊನೆಂಟ್ಸ್ಗಳನ್ನು ಕೂಡ ಬ್ಯಾಲೆನ್ಸ್ ಇಡುವ ಶಕ್ತಿಯನ್ನು ಶರೀರಕ್ಕೆ ತುಂಬುತ್ತದೆ. ಯಾವುದೇ ರಕ್ತದ ಸಮಸ್ಯೆಯನ್ನು ಉಂಟಾಗದಂತೆ ನಾವು ರಕ್ಷಣೆಯಿಂದ ಇರಬೇಕು ಅಂತ ಹೇಳಿದರೆ ನೆನೆಸಿದ ಶೇಂಗಾ ಬೀಜವನ್ನು ತಿನ್ನಲಿಕ್ಕೆ ಅಡ್ಡಿ ಇಲ್ಲ. ಈ ಐರನ್ನು ಇದಷ್ಟೇ ಅಲ್ಲದೆ ನಮ್ಮ ಶರೀರದ ವಿಕಾಸವನ್ನು ಕೂಡ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಐರನ್ ಅಂಶ ನಮ್ಮ ಶರೀರದಲ್ಲಿ ಬ್ಯಾಲೆನ್ಸ್ ಆಗಿದ್ದರೆ ಇದು ಹಲವಾರು ಏನಂದರೆ ಹಾರ್ಮೋನ್ಸ್ಗಳ ಉತ್ಪತ್ತಿಯನ್ನು ಕೂಡ ರೆಗ್ಯುಲೇಟ್ ಮಾಡುವ ಶಕ್ತಿ ಇದರಲ್ಲಿದೆ. ಅದಕ್ಕೆ ಹಾರ್ಮೋನ್ ಅಸಮತೋಲನವನ್ನು ತಡಿಲಿಕ್ಕೆ ಐರನ್ ಬೇಕು, ಶರೀರದ ಬೆಳವಣಿಗೆ ಆಗಲಿಕ್ಕೆ ಹಾರ್ಮೋನ್ಸ್ ಇದು ಬೇಕು, ಐರನ್ ಬೇಕು, ಶರೀರದಲ್ಲಿ ಪೋಷಕಾಂಶಗಳು ಶರೀರಕ್ಕೆ ಪೂರೈಕೆ ಆಗಬೇಕು, ಆಕ್ಸಿಜನ್ ಪೂರೈಕೆ ಆಗಬೇಕಂದ್ರೆ ಐರನ್ ಬೇಕು. ಇಂಥವೆಲ್ಲ ಶಕ್ತಿಯನ್ನು ಶರೀರಕ್ಕೆ ಒದಗಿಸುವ ಅದ್ಭುತವಾಗಿರ್ತಕ್ಕಂಥ ಐರನ್ ಅಂಶ ಈ ಶೇಂಗಾ ಬೀಜದಲ್ಲಿದೆ. ಅಂದರೆ ಇದನ್ನು ತಿನ್ನೋದ್ರಿಂದ ಐರನ್ ಕೊರತೆ ಬರೋದಿಲ್ಲ. ಬಂದವರು ಕೂಡ ನಿಯಮಿತವಾಗಿ ಕಡಿಮೆ ಪ್ರಮಾಣದಲ್ಲಿ ಸಮಸ್ಯೆ ಇತ್ತು ಅಂತೇಳಿದರೆ ಬರೀ ಇದನ್ನೇ ಒಂದು 2-3 ತಿಂಗಳು ತಿಂದರೆ ಸಾಕು, ಬೆಲ್ಲದ ಜೊತೆಗೆ ಐರನ್ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು.
ಇಲ್ಲ ಅಂದರೆ ಜಾಸ್ತಿ ಆಗಿತ್ತು ಅಂದರೆ ಇದರ ಜೊತೆ ಕೆಲವೊಂದಿಷ್ಟು ಆಯುರ್ವೇದಿಕ್ ಔಷಧಿಗಳ ಬಳಕೆ ಮಾಡಬೇಕು. ಇನ್ನಿದಾದ ಮೇಲೆ ಇದರಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಅಂಶ ಮುಖ್ಯವಾಗಿ ನಮ್ಮಲ್ಲಿ ಏನಾಗುತ್ತೆ, ಕ್ಯಾಲ್ಸಿಯಂ ಇದ್ದರೆ ಮಸಲ್ ಕಾಂಟ್ರಾಕ್ಷನ್ ಅಂದರೆ ರಿಲ್ಯಾಕ್ಸೇಷನ್ ಚೆನ್ನಾಗಾಗತ್ತೆ. ಅದರಿಂದ ಮಾಂಸಖಂಡಗಳ ನೋವು, ನರಗಳ ದೌರ್ಬಲ್ಯತೆಗಳು ಹಾಗೂ ಹೃದಯದ ಸಮಸ್ಯೆ ಇದೆಲ್ಲವನ್ನು ತಡೆಗಟ್ಟಬಹುದು. ಕ್ಯಾಲ್ಸಿಯಂ ಅಂಶ ನಮ್ಮ ಶರೀರದಲ್ಲಿ ಫ್ಯಾಟ್ ಮೆಟಬಲಿಸಮ್ ಆಕ್ಟಿವೇಟ್ ಮಾಡೋದ್ರ ಜೊತೆಗೆ ಶರೀರದಲ್ಲಿ LDL, VLDL ಅಂಶವನ್ನು ಇದೇನು ಮಾಡ್ತದೆ, ನಿಯಂತ್ರಣದಲ್ಲಿರ್ತದೆ. ಇದರಲ್ಲಿರ್ತಕ್ಕಂಥ ಡೈಟ್ರಿ ಫೈಬರ್ ಕೂಡ ಹಾಗೇನೆ, ಇದು ನಮ್ಮ LDL, VLDL ಆಮೇಲೆ ಟ್ರೈಗ್ಲಿಸರೈಡ್ ಇವೆಲ್ಲವನ್ನು ಏನು ಮಾಡ್ತದೆ ಅಂದರೆ ಸಮತೋಲನದಲ್ಲಿಡೋ ಶಕ್ತಿಯನ್ನು ಇದರಲ್ಲಿ ನಾವು ಕಾಣಬಹುದು. ಅದಕ್ಕೆ ಯಾರು ನೆನೆಸಿರ್ತಕ್ಕಂಥ ಕಡಲೆ ಬೀಜ ತಿಂತಾರೆ ಅವರ ಶರೀರದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗೋದಿಲ್ಲ. ಅವರ ಲಿಪಿಡ್ ಮತ್ತು ಲಿವರ್ ಫಂಕ್ಷನ್ಸ್ ಏನಾಗಿರ್ತವೆ, ತುಂಬ ಚೆನ್ನಾಗಿ ನಡೀತವೆ. ಲಿವರ್ ಸಮಸ್ಯೆ ಬರಬಾರ್ದು, ಕಿಡ್ನಿ ಸಮಸ್ಯೆ ಬರಬಾರ್ದು, ಹಾಗೂ ನಮ್ಮಲ್ಲಿ ವೇಟ್ ಇನ್ಕ್ರೀಸ್ ಆಗಬಾರ್ದು, ಒಬೆಸಿಟಿ ಅಂತ ಹೇಳ್ತಾರೆ ಅದಕ್ಕೆ. ಹಾಗೂ ಫ್ಯಾಟ್ ಮೆಟಬಲಿಸಮ್ ಆಕ್ಟಿವೇಟ್ ಆಗಿರಬೇಕಂದ್ರೆ ನೆನೆಸಿರ್ತಕ್ಕಂಥ ಒಂದು ಮುಷ್ಟಿ ಶೇಂಗಾ ಬೀಜವನ್ನು ತಿನ್ನಬೇಕು. ಯಾಕಂದರೆ ಇದರಲ್ಲಿ ಫೈಬರ್ನಂಶ, ಡೈಟರಿ ಫೈಬರ್ನಂಶ ಇರೋದ್ರಿಂದ ಇವಿಷ್ಟೆಲ್ಲ ಒಂದು ಕೆಲಸವನ್ನು ಈ ಒಂದು ಶೇಂಗಾ ಬೀಜದಿಂದ ನಾವು ಇದರ ಉಪಯೋಗವನ್ನು ಪಡ್ಕೊಳ್ಬೋದು. ಇನ್ನು ಇದರಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಮತ್ತು ಫೈಬರ್ನಂಶ ನಮ್ಮ ಶರೀರದಲ್ಲಿ ನರನಾಡಿಗಳಿಗೆ ಉತ್ತೇಜನವನ್ನು, ಒಂದು ಶಕ್ತಿಯನ್ನು ತುಂಬುತ್ತವೆ. ಇದರಲ್ಲಿರ್ತಕ್ಕಂಥ ಐರನ್ ಕೂಡ ನರನಾಡಿಗಳಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ವಿಟಮಿನ್ B6 ಕೂಡ ನರನಾಡಿಗಳ ಒಂದು ಶಕ್ತಿಯನ್ನು ಹೆಚ್ಚಿಸ್ತದೆ. ಈ ಒಂದು ನರನಾಡಿಗಳ ವೀಕ್ನೆಸ್ಸಿಂದ ಏನಾಗ್ತಾ ಇರ್ತದಂದರೆ ಸುಸ್ತು, ನಿಶಕ್ತಿ, ಮಾನಸಿಕವಾಗಿ ಮೂಡ್ ಸ್ವಿಂಗ್ ಆಗೋದು, ಟೆನ್ಷನ್ನು, ಸ್ಟ್ರೆಸ್ಸು, ಇವೆಲ್ಲ ಕಾರಣಗಳು ನಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮಿನ ಸಮಸ್ಯೆಯಿಂದ ಆಗ್ತವೆ. ಹಾಗೂ ಶರೀರದಲ್ಲಿ ಸುಸ್ತು, ನಿಶಕ್ತಿ ಪೆರಿಫೆರಲ್ ನರ್ವಸ್ ಸಿಸ್ಟಮಿನಿಂದ ಆಗ್ತವೆ. ಹಾಗೆ ನಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮ್ಗೆ ಮತ್ತು ಪೆರಿಫೆರಲ್ ನರ್ವಸ್ ಸಿಸ್ಟಮ್ಗೆ the best tonic ಅಂದರೆ ಶೇಂಗಾ ಬೀಜ. ಅದಕ್ಕೆ ಇದನ್ನು ತಿನ್ನೋದ್ರಿಂದ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಗಳು, ಮಾನಸಿಕ ಸಮಸ್ಯೆಗಳು, ದೈಹಿಕವಾಗಿರ್ತಕ್ಕಂಥ ನಿಶಕ್ತಿಯನ್ನು ನಾವು ದೂರ ಮಾಡಿಕೊಳ್ಳಬಹುದು. ಅದ್ಭುತವಾಗಿರುವ ಬೆಸ್ಟ್ ಟಾನಿಕ್ಕು ಶೇಂಗಾ ಬೀಜ ಅಂತ ಹೇಳ್ಬೋದು. ಇದು ನೆನೆಸಿರ್ತಕ್ಕಂಥ ಬೀಜವನ್ನು ತಿನ್ನೋದ್ರಿಂದ ಇದರಲ್ಲಿರ್ತಕ್ಕಂಥ ಫೈಬರ್ನ ಅಂಶ ನಮ್ಮ ಗ್ಲೈಸಿಮಿಕ್ ಇಂಡೆಕ್ಸನ್ನು ಕೂಡ ಏನು ಮಾಡ್ತದೆ, ಬ್ಯಾಲೆನ್ಸ್ ಮಾಡ್ತದೆ. ಅದಕ್ಕೆ ಶುಗರ್ ಇರೋರು ಈ ಶೇಂಗಾ ಬೀಜವನ್ನು ನೆನೆಸಿ ಸೇವನೆ ಮಾಡೋದ್ರಿಂದ ಡಯಾಬಿಟಿಸನ್ನು ಕಂಟ್ರೋಲ್ ಮಾಡಬಹುದು. ಅದರ ಜೊತೆಗೆ ಆಯುರ್ವೇದಿಕ್ ಔಷಧಿಗಳನ್ನ ತಗೊಳ್ತಾ ಹೋದರೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಡಯಾಬಿಟಿಸನ್ನು ರಿವರ್ಸ್ ಕೂಡ ಮಾಡ್ಕೊಳ್ಬೋದು. ನಮ್ಮ ಆಶ್ರಮದಲ್ಲಿ 5 ದಿನದ ಶಿಬಿರ ಇರ್ತದೆ. ಆ ಶಿಬಿರದಲ್ಲಿ ನಾವು ಆ BP, sugar, thyroid ಇಂಥವಕ್ಕೆಲ್ಲ ಯಾವ ಆಹಾರ ಪದ್ಧತಿಯನ್ನು ರೂಢಿಸ್ಕೊಳ್ಬೇಕು, ಜೀವನ ಪರ್ಯಂತ ಯಾವುದಕ್ಕೂ ಮೆಡಿಸಿನ್ ತಗೊಳ್ಳದೆ ಆರೋಗ್ಯವನ್ನು ನಾವು ಆಹಾರದ ಮೂಲಕನೇ ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋ ವಿಚಾರವನ್ನು ಹೇಳ್ಕೊಡ್ತೇವೆ. ಅದಕ್ಕೆ ತಾವು ಈ ಒಂದು ವಿಚಾರವನ್ನು ತಿಳ್ಕೊಳ್ಳಿಕ್ಕಾಗಿ ನೀವೇನು ಮಾಡಬೇಕು, ಶಿಬಿರಕ್ಕೆ ಅಟೆಂಡ್ ಆಗಬಹುದು. ಮತ್ತು ಮುಂದಿನ ವಿಚಾರ, ಈ ಶೇಂಗಾ ಬೀಜದ ಒಂದು ಲಾಭಗಳನ್ನ ನಾವು ತಿಳಿತಾ ಹೋದರೆ, ಈ ಕಡಲೆ ಬೀಜದಲ್ಲಿ, ಶೇಂಗಾ ಬೀಜದಲ್ಲಿ ಏನಂದರೆ ಫೈಬರ್ನ ಅಂಶ ಇರೋದ್ರಿಂದ, ಐರನ್ ಅಂಶ ಇರೋದ್ರಿಂದ, ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ, ವಿಟಮಿನ್ B6 ಇರೋದ್ರಿಂದ ಇದು ನಮ್ಮ ಶರೀರದಲ್ಲಿ ಇಮ್ಯುನಿಟಿಯ ವ್ಯವಸ್ಥೆಯನ್ನು, ರೋಗ ಪ್ರತಿರೋಧಕ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಹಾಗೆ ಇಮ್ಯುನಿಟಿ ತೊಂದರೆಯಿಂದ ಹಲವಾರು ಸಮಸ್ಯೆಗಳು ಬರ್ತಿರ್ತವೆ. ಇಮ್ಯುನಿಟಿ ಸ್ಟ್ರಾಂಗ್ ಆಗಲಿಕ್ಕೆ ನೆನೆಸಿರ್ತಕ್ಕಂಥ ಶೇಂಗಾ ಬೀಜವನ್ನು ತಿನ್ನೋದು ಭಾಳ ಒಳ್ಳೆಯದು. ಇನ್ನು ಇದಾದಮೇಲೆ ಇದರಲ್ಲಿರ್ತಕ್ಕಂಥ ಫೈಬರ್ ನಮ್ಮ ಕಾನ್ಸ್ಟಿಪೇಷನನ್ನು, ಮಲಬದ್ಧತೆ ಸಮಸ್ಯೆಯನ್ನು, ಅಜೀರ್ಣದ ಸಮಸ್ಯೆಯನ್ನು ದೂರ ಮಾಡುತ್ತೆ. ಬೌಲ್ ಮೂಮೆಂಟು, ಮೋಷನ್ ಆಗ್ತಕ್ಕಂಥದ್ದನ್ನು ಸ್ಮೂತ್ ಮಾಡ್ತದೆ ನೆನೆಸಿರ್ತಕ್ಕಂಥ ಕಡಲೆ ಬೀಜ ತಿನ್ನೋದ್ರಿಂದ. ಬೇಕಾದ್ರೆ ರಾತ್ರಿ ತಿಂದು ಮಲಗಿದ್ರೂ ಕೂಡ ಭಾಳ ಒಳ್ಳೇದು. ಬೆಳಗ್ಗೆದು ಮೋಷನ್ ಈಸಿಯಾಗಿ ಆಗ್ತದೆ. ಬೆಳಗ್ಗೆ ನೆನೆಸಿ ರಾತ್ರಿ ತಿನ್ನಬಹುದು. ಅದನ್ನ ಮೊಳಕೆ ಬರೆಸಿ ತಿಂದರೆ ಇನ್ನೂ ಭಾಳ ಒಳ್ಳೆಯದು. ನೆನೆಸಿ ಒಂದು ಬಟ್ಟೆಯಲ್ಲಿ ಹಾಕಿ ಕಟ್ಟಿಟ್ರೆ ಒಂದು 2 ದಿವಸಕ್ಕೆ ಅದು ಮೊಳಕೆ ಬರ್ತದೆ. ಅದು ಇನ್ನೂ ಒಳ್ಳೆಯ ಅದ್ಭುತವಾಗಿರ್ತಕ್ಕಂಥ ಪೋಷಕ ಸತ್ವ ಇರತಕ್ಕಂಥ ಆಹಾರ ಆಗ್ತದೆ. ಅಂದರೆ ನಾವು ಒಂದು ಲೆಕ್ಕದಲ್ಲಿ ಕಡಲೆ ಬೀಜ ಅಂದರೆ ಶೇಂಗಾ ಬೀಜವನ್ನು ಕಂಪ್ಲೀಟ್ ಫುಡ್ ಅಂತಲೇ ಹೇಳ್ಬೋದು. ಅಷ್ಟು ಶಕ್ತಿ ಇದರಲ್ಲಿ ಇರತಕ್ಕಂಥ ಪ್ರೋಟೀನ್. ಪ್ರೋಟೀನ್ ಅಂದರೆ ಇದು ನಮ್ಮ ಬಿಲ್ಡಿಂಗ್ ಬ್ಲಾಕ್ ಇದ್ದಂಗೆ ಶರೀರಕ್ಕೆ. ಹೇಗೆ ಬಿಲ್ಡಿಂಗ್ ಬ್ಲಾಕಿಂದ ನಾವು ಕಟ್ಟಡವನ್ನು ತಯಾರಿಸ್ತೇವೆ, ಹಾಗೆ ಶರೀರದ ಬೆಳವಣಿಗೆ ಆಗಲಿಕ್ಕೆ protein is a very important thing ಅಂತ ಹೇಳ್ಬೋದು. ತುಂಬ ಅದ್ಭುತವಾಗಿ ಬೇಕಾಗಿರುವ ನೀಡೆಡ್ ವಸ್ತು. ಇದರಲ್ಲಿ ಪ್ರೋಟೀನ್ ಯಥೇಚ್ಛವಾಗಿ ನಾವು ಕಾಣೋದ್ರಿಂದ ಇದು ನಮ್ಮ ಶರೀರದ ಮಾಂಸಖಂಡಗಳನ್ನ ಬಲಗೊಳಿಸುತ್ತೆ, ವೃದ್ಧಿಗೊಳಿಸುತ್ತೆ. ಯಾರಿಗೆ ಚೆನ್ನಾಗಿ ಬಾಡಿ ಬಿಲ್ಡಿಂಗ್ ಮಾಡಬೇಕು, ಚೆನ್ನಾಗಿ ದಪ್ಪ ಚೆನ್ನಾಗಿರಬೇಕು ಅನ್ನೋರು ನೆನೆಸಿರ್ತಕ್ಕಂಥ ಕಡಲೆ ಬೀಜವನ್ನು ತುಪ್ಪ ಮತ್ತು ಬೆಲ್ಲದ ಜೊತೆಗೆ ತಿಂದರೆ ಅದ್ಭುತವಾಗಿ ಅವರ ದೇಹದ ಗಾತ್ರದಲ್ಲಿ ವೃದ್ಧಿಯಾಗುತ್ತೆ, ವೇಟ್ ಇನ್ಕ್ರೀಸ್ ಆಗುತ್ತೆ, ಮಾಂಸಖಂಡಗಳು ಶಕ್ತಿ ಬರ್ತವೆ ಹಾಗೂ ಮಾಂಸಖಂಡಗಳಲ್ಲಿ ಚೈತನ್ಯ ಬರುತ್ತೆ. ಇದೊಂದು ಪಾಸಿಟಿವ್ ಎನರ್ಜಿನ ಶರೀರದಲ್ಲಿ ಸೃಷ್ಟಿ ಮಾಡುತ್ತೆ. ಬರೀ ಮಾಂಸಖಂಡಗಳನ್ನು ಬೆಳೆಸೋದಷ್ಟೇ ಮುಖ್ಯ ಅಲ್ಲ, ಆ ಮಾಂಸಖಂಡಗಳಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಇರಬೇಕು. ಅಂಥ ಮಾಂಸಖಂಡಗಳನ್ನು ಬೆಳೆಸುವ ಶಕ್ತಿ ಇಂಥ ಒಂದು ಸಸ್ಯಾಹಾರದಲ್ಲಿ ನಾವು ಕಾಣಬಹುದು. ಬೇರೆ ಬೇರೆ ಒಂದು ಪದಾರ್ಥಗಳ ಮಾಂಸಾಹಾರದಿಂದ ಪ್ರೋಟೀನ್ ಸಿಗ್ಬೋದು, ಆದರೆ ಇದರಲ್ಲಿ ಸಿಗ್ತಕ್ಕಂಥ ಪ್ರೋಟೀನ್ ಇದೆಯಲ್ಲ, ಇದು ಲೈವ್ ಪ್ರೋಟೀನ್. ಇದು ನಮ್ಮನ್ನು ಲೈವ್ ಆಗಿಡ್ತದೆ, ಇದು ನಮ್ಮನ್ನು ಲೈಟ್ ಆಗಿಡ್ತದೆ. ಅದು ಡೆಡ್ ಪ್ರೋಟೀನ್. ಪ್ರೋಟೀನ್ ಅಂಶ ಇದೆ. Food is not only for nutrition, it is also for vibration ಅಂತ ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ. ಮಾಂಸದ ಒಂದು ಅಂಶಗಳಲ್ಲೂ ಪ್ರೋಟೀನ್ ಅಂಶ ನಮಗೆ ಸಿಗ್ತವೆ ಮಾಂಸಾಹಾರಗಳಲ್ಲೂ ಕೂಡ. ಆದರೆ ಆ ಮಾಂಸದಲ್ಲಿರ್ತಕ್ಕಂಥದ್ದು ಏನಂತಾರೆ, ಆಕ್ಸಿಜನ್ ಇಲ್ಲದೆ ಇರತಕ್ಕಂಥ ಪ್ರೋಟೀನು ಈ ನೆನೆಸಿರ್ತಕ್ಕಂಥ ಕಾಳುಗಳಲ್ಲಿ ಆಕ್ಸಿಜನೇಟೆಡ್ ಪ್ರೋಟೀನ್ ನಮಗೆ ಸಿಗೋದ್ರಿಂದ in the present of oxygen disease cannot exist. ಈ ಆಕ್ಸಿಜನೇಟೆಡ್ ಪ್ರೋಟೀನ್ ನಮ್ಮ ಶರೀರದಲ್ಲಿ ಶಕ್ತಿಯನ್ನು, ಜೀವಶಕ್ತಿಯನ್ನು ಹೆಚ್ಚಿಗೆ ಮಾಡೋದ್ರ ಜೊತೆಗೆ ನಮ್ಮ ಆಯಸ್ಸನ್ನು ವೃದ್ಧಿಗೊಳಿಸುವ ಶಕ್ತಿ ಇದರಲ್ಲಿ ಇರ್ತದೆ. ಅದಕ್ಕೆ ನೀವು ನೆನೆಸಿರುವ ಆ ಒಂದು ಕಾಳುಗಳನ್ನು ತಿನ್ನೋದು ಬಹಳ ಒಳ್ಳೆಯದು. ಇದು ಯೋಗಿಕ್ ಫುಡ್ ಅಂತ ನಾವು ಕರಿಬೋದು.
ಬರೀ ಪೋಷಕಾಂಶ ಅಷ್ಟೇ ಮುಖ್ಯ ಅಲ್ಲ, ಅದರಿಂದ ಟಾಕ್ಸಿಸಿಟಿ ಹೆಚ್ಚಿಗೆ ಆಗಬಾರ್ದು. ಮಾಂಸಾಹಾರದ ಪ್ರೋಟೀನಲ್ಲಿ ಟಾಕ್ಸಿಸಿಟಿ ಹೆಚ್ಚಿಗೆ ಆಗುತ್ತೆ, ಆದರೆ ಸಸ್ಯಾಹಾರದಲ್ಲಿರ್ತಕ್ಕಂಥ ಪ್ರೋಟೀನಲ್ಲಿ ಟಾಕ್ಸಿಸಿಟಿ ಕಮ್ಮಿ ಆಗುತ್ತೆ. ಹಾಗಂತ ಮಾಂಸ ತಿನ್ನೋರೆಲ್ಲ ಕೆಟ್ಟವ್ರು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಮಾಂಸ ತಿನ್ನೋದ್ರಿಂದ ಮನುಷ್ಯನ ಮನಸ್ಸು ವಿಕಾರ ಆಗುತ್ತೆ. ಕೆಲವು ಸಂದರ್ಭದಲ್ಲಿ ಮನುಷ್ಯನ ಜೀವನ ಕೆಡೋದಿಲ್ಲ, ಮನುಷ್ಯನ ಆರೋಗ್ಯ ಕೆಡ್ತದೆ ಹೊರತು ಮನುಷ್ಯನ ಧರ್ಮ ಕೆಡೋದಿಲ್ಲ. ಮಾಂಸಾಹಾರ ತಿನ್ನೋರು ಕೀಳು ಅಂತಲ್ಲ, ಮಾಂಸಾಹಾರ ತಿನ್ನೋದ್ರಿಂದ ಆರೋಗ್ಯ ಕೆಡ್ತದೆ ಅಂತಕ್ಕಂಥದ್ದನ್ನು ಮಾತ್ರ ನಾವು ತಿಳ್ಕೋಬೇಕು. ಹಾಗೆಯೇ ಮಾಂಸಾಹಾರದ ಉಪಯೋಗದ ಬಗ್ಗೆ ಹೇಳ್ತಾ ಹೋದರೆ ಬೇರೆ ವಿಚಾರಗಳಾಗ್ತವೆ. ಮತ್ತು ಶೇಂಗಾ ಬೀಜದ ಲಾಭಗಳು ಮತ್ತೆ ನೋಡೋದಾದರೆ ಇದರಿಂದ ಸ್ಕಿನ್ ಗ್ಲೋ ಆಗುತ್ತೆ, ಸ್ಕಿನ್ನಿನ ಆರೋಗ್ಯ ಚೆನ್ನಾಗಿರುತ್ತೆ. ಯಾಕಂದರೆ ಇದರಲ್ಲಿರ್ತಕ್ಕಂಥ ಪ್ರೋಟೀನ್, ಐರನ್ ಅಂಶ, ಫೈಬರ್ನ ಅಂಶ, ವಿಟಮಿನ್ B6 ಅಂಶ ನಮ್ಮ ಚರ್ಮಕ್ಕೆ ಭಾಳ ಒಳ್ಳೆಯ ಕಾಂತಿಯನ್ನು, ತೇಜಸ್ಸನ್ನು ಇದು ಹೆಚ್ಚಿಸುತ್ತೆ. ಚರ್ಮದ ಆರೋಗ್ಯಕ್ಕೆ ಇದು ಭಾಳ ಪೂರಕ ಅಂತಕ್ಕಂಥ ಮಾತನ್ನು ನಾವು ತಿಳ್ಕೊಬೇಕು. ಹೀಗೆ ಹೃದಯದ ಒಂದು ಶಕ್ತಿಯನ್ನು ಹೆಚ್ಚಿಸುತ್ತೆ, ಮೆದುಳಿನ ಶಕ್ತಿಯನ್ನು ಹೆಚ್ಚಿಸುತ್ತೆ, ಕಿಡ್ನಿಯನ್ನು ಬಲಿಷ್ಠಗೊಳಿಸುತ್ತೆ, ಲಿವರನ್ನು ಕ್ಲೀನಾಗಿಡ್ತದೆ, ಲಿವರ್ನ ಒಂದು ಆ್ಯಕ್ಟಿವ್ ಆಗಿಡ್ತದೆ, ಜೀವಕೋಶಗಳನ್ನು ಶರೀರದಲ್ಲಿರ್ತಕ್ಕಂಥ ಆ ಒಂದು ಬೋನ್ಸನ್ನು ಸ್ಟ್ರಾಂಗ್ ಆಗಿಡ್ತದೆ, ಮಾಂಸಖಂಡಗಳನ್ನು ಸ್ಟ್ರಾಂಗ್ ಆಗಿಡ್ತದೆ, ನರಮಂಡಲವನ್ನು ಸ್ಟ್ರಾಂಗ್ ಆಗಿಡ್ತದೆ, ಆಯಸ್ಸನ್ನು ವೃದ್ಧಿಗೊಳಿಸುತ್ತೆ. ಇಷ್ಟೆಲ್ಲ ಒಂದು ಅಂಶಗಳನ್ನು ಹೊಂದಿರತಕ್ಕಂಥ ಶೇಂಗಾ ಬೀಜ ಇದು BP ಇರೋರು ಕೂಡ ಉಪಯೋಗ ಮಾಡ್ಬೋದು. ಯಾಕಂದರೆ ಇದು ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ನ ಕಮ್ಮಿ ಮಾಡುತ್ತೆ, ಫ್ಯಾಟ್ ಮೆಟಬಲಿಸಮನ್ನು ಇನ್ಕ್ರೀಸ್ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ ಉತ್ಪತ್ತಿ ಆಗುತ್ತೆ. ಗುಡ್ ಕೊಲೆಸ್ಟ್ರಾಲ್ ಇದ್ದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಹಾಗೆಯೇ ಇದನ್ನು ಸೇವನೆ ಮಾಡೋದ್ರಿಂದ ವೇಟ್ ಲಾಸ್ ಕೂಡ ಆಗುತ್ತೆ. ಯಾಕಂದರೆ ಇದರಲ್ಲಿರ್ತಕ್ಕಂಥದ್ದು ಗುಡ್ ಕೊಲೆಸ್ಟ್ರಾಲ್. ಹೀಗೆ ಇದರ ಲಾಭಗಳನ್ನು ತಿಳ್ಕೊಂಡ್ವಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡಿ. ಒಂದೇನೆಂದರೆ, ಕಿಡ್ನಿ ಸಮಸ್ಯೆ ಈಗಾಗಲೇ ಆಗಿರೋರು ಅವರಿಗೆ ಪ್ರೋಟೀನ್ ರಿಚ್ ಫುಡ್ ತಿನ್ನಬಾರ್ದು ಅಂತ ಹೇಳ್ತಾರೆ. ಪ್ರೋಟೀನ್ ಲೀಕ್ ಆಗ್ತಾ ಇರ್ತದೆ, ಅಂಥವ್ರು ಇದನ್ನು ತಿನ್ನಲಿಕ್ಕೆ ಆಗೋದಿಲ್ಲ. ಹಾಗೆಯೇ ಏನಾದರೂ ಕ್ರಾನಿಕ್ ಸಮಸ್ಯೆ ಇದ್ದರೆ ಅಂಥವ್ರು ವೈದ್ಯರ ಸಲಹೆ ಒಂದು ಪರೀಕ್ಷೆ ಮತ್ತು ಸಲಹೆಗೆ ಅನುಸಾರವಾಗಿ ಇದನ್ನು ಸೇವನೆ ಮಾಡ್ಬೋದು. ಉಳಿದಂತೆ ಎಲ್ಲರೂ ಈ ಶೇಂಗಾ ಬೀಜವನ್ನು ತಿನ್ಬೋದು. ಒಣ ತಿಂದರೆ, ಹಾಗೆ ತಿಂದರೆ ಪಿತ್ತ ಜಾಸ್ತಿ ಆಗುವ ಚಾನ್ಸಸ್ ಇರ್ತದೆ. ಅದಕ್ಕೆ ನೆನೆಸಿರ್ತಕ್ಕಂಥ ಶೇಂಗಾ ಬೀಜ ತಿನ್ನೋದು ಭಾಳ ಒಳ್ಳೆಯ ಪರಿಣಾಮಕಾರಿಯಾಗಿರ್ತಕ್ಕಂಥ ಶಕ್ತಿಯನ್ನು ನಮ್ಮ ಶರೀರಕ್ಕೆ ತುಂಬ್ತದೆ. ಆ ಶೇಂಗಾ ಬೀಜದ ಎಣ್ಣೆನೂ ಕೂಡ ಮಾಡಿಸ್ಕೊಂಡು ಆ ಎಣ್ಣೆನ ಆಹಾರದಲ್ಲಿ ನಾವು ಬಳಸೋದ್ರಿಂದ ಗುಡ್ಡು ಕೊಲೆಸ್ಟ್ರಾಲು ಹೆಚ್ಚಿಗೆ ಆಗೋದ್ರ ಜೊತೆಗೆ ಜಾಯಿಂಟ್ಸ್ ಪೇನು ಕೂಡ ಬರದಂತೆ ಇದು ನಮ್ಮನ್ನು ರಕ್ಷಣೆ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಲುಬ್ರಿಕೇಶನ್ ಹೆಚ್ಚಿಗೆ ಮಾಡ್ತಕ್ಕಂಥ ಕಾರ್ಟಿಲೇಜು, ಸಿನೋವಿಯಲ್ ಫ್ಲೂಯಿಡನ್ನು ಸೆಕ್ರೇಷನ್ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ. ನೆನೆಸಿರ್ತಕ್ಕಂಥದ್ದು ಒಂದು ಶೇಂಗಾ ಬೀಜವನ್ನು ತಿನ್ನಬಹುದು ಅಥವಾ ನಾವು ಶೇಂಗಾ ಬೀಜದ ಎಣ್ಣೆಯನ್ನು ಕೂಡ ಅಡುಗೆಯಲ್ಲಿ ಉಪಯೋಗ ಮಾಡಬಹುದು. ಆದ್ಮೇಲೆ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.